ನಾಲ್ಕನೆಯ ಸ್ಥಳ. ಯೇಸುಸ್ವಾಮಿಯು ತನ್ನ ಪ್ರೀತಿಯ ಮಾತೆಯನ್ನು ಎದುರುಗೊಳ್ಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಸಾಮಾನ್ಯವಾಗಿ ಬೇರೆಯವರ ಕಷ್ಟಗಳನ್ನು ನಿವಾರಿಸಲು ಸ್ವತಃ ಕಷ್ಟಕ್ಕೆ ಸಿಲುಕಿಕೊಂಡಾಗ ನಿನಗೇಕೆ ಬೇಕು ಊರ ಉಸಾಬರಿ ಎಂದು ಕೇಳಲ್ಪಡುವುದುಂಟು. ಆದರೆ ಅನ್ಯಾಯದ ಖಂಡನೆಗೆ ಒಳಗಾಗಿ ಶಿಲುಬೆ ಹೊತ್ತು ನಡೆಯುವ ಯೇಸು ತಾಯಿಯನ್ನು ನೋಡಿದಾಗ ಏನೇನೋ ಹೇಳಬೇಕೆನಿಸಿತು, ಆದರೆ ಹೇಳಲಾಗಲಿಲ್ಲ. ಇಬ್ಬರೂ ನಿಶಬ್ದವಾಗಿ ಕಣ್ಣುಗಳಲ್ಲಿ ಏನೇನೋ ಹೇಳುತ್ತಿರುವಂತಿತ್ತು. ಮಾತೆ ಮರಿಯ, ಮಗನೇ, ನೀನು ಮಾನವನ ಮುಕ್ತಿಗೆ ಮಾಡುವ ಈ ಕೆಲಸದಿಂದ ನಿನಗೆ ಜಯವಾಗಲಿ ಎಂಬಂತಿತ್ತು. ಪ್ರಾರ್ಥನೆ. ಪ್ರಿಯ ಮಾತೆಯೇ, ನಾವು ಪಾಪದಲ್ಲಿ ಬಿದ್ದು ನಿಮ್ಮೆಡೆಗೆ ನೋಡಿದಾಗ ನಮಗಾಗಿ ಯೇಸುವಿನಲ್ಲಿ ಪ್ರಾರ್ಥಿಸಿ. ಪಾಪದಿಂದ ಮೇಲೆದ್ದು ಪುಣ್ಯ ಹಾದಿಯಲ್ಲಿ ನಡೆಯಲು ಕೃಪೆ ತೋರಿ ಮಾತೆಯೇ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.